ಜಯ ಸದ್ಗುರು ಸರ್ವ ಸಮರ್ಥ ಪಾಹಿ ಶ್ರೀ ರಾಘವೇಂದ್ರ ತೀರ್ಥ. ನೀವೇ ಗತಿ ನೀವೇ ಮತಿ ನಿಮ್ಮಿಂದಲೇ ಭಕುತಿ ಮುಕುತಿ. ಜಯ ಸದ್ಗುರು ಸರ್ವ ಸಮರ್ಥ ಪಾಹಿ ಶ್ರೀ ರಾಘವೇಂದ್ರ ತೀರ್ಥ. ಆವ ಜನ್ಮದ ಸುಕೃತವೋ ನಾ ಕಾಣೆ, ನಿಮ್ಮ ಪಾದಾರ್ಪಿತವು ಈ ಎನ್ನ ಜೀವ ಹೊಣೆ. ಭಾರವಾಗಿದೆ ಎಂದು ಪಾಪದ ಹೊರೆಯನಗೆ ರಾಯರೇ ಕರುಣದಲ್ಲಿ ಪರಿಹರಿಸಿ ಈ ಬೇಗೆ. ಜಯ ಸದ್ಗುರು ಸರ್ವ ಸಮರ್ಥ ಪಾಹಿ ಶ್ರೀ ರಾಘವೇಂದ್ರ ತೀರ್ಥ. ಪಾಪ ಸಾಂದ್ರತೆಯಿನ್ ಏತಕ್ಕು ನಾಸಲ್ಲೆ, ಉದ್ಧರಿಪ ಮಹಿಮರು ನೀವೊಬ್ಬರೇ ಬಲ್ಲೆ. ಮಾತೃಹೃದಯದಿಂ ನಿಮ್ಮೊಡಲ ತಂಪೆರೆದು ಕರಪಿಡಿದು ನಡೆಸಿರಿ ಕಂದನೆಂಬಗೆದು. ಜಯ ಸದ್ಗುರು ಸರ್ವ ಸಮರ್ಥ ಪಾಹಿ ಶ್ರೀ ರಾಘವೇಂದ್ರ ತೀರ್ಥ. ಕ್ಷಮಿಸಿ ಕ್ಷಮಿಸುತೆ ಎನ್ನೆಲ್ಲ ದುಷ್ಕೃತವಾ, ಕ್ರಮಿಸಿದಿರಿ ಈ ತನಕ ಈ ಜೀವರಥವಾ. ಅನುದಿನವು ರಕ್ಷಿಸುತೆ ನೀವು ಪೊರೆದ ಈ ಪರಿ, ಸಾಕ್ಷಿಯಾಗಿ ಹನಿದಕ್ಕೆ ಮದ್ಬಿಂಬ ಶ್ರೀಹರಿ. ಜಯ ಸದ್ಗುರು ಸರ್ವ ಸಮರ್ಥ ಪಾಹಿ ಶ್ರೀ ರಾಘವೇಂದ್ರ ತೀರ್ಥ. ನಾರಸಿಂಹನ ನಾಮ ಅನುಗಾಲ ನೆನೆವಂತೆ ಸುಜ್ಞಾನವನ್ನಿತ್ತು ನೀಗಿಪುದು ಭವಚಿಂತೆ. ನಿಮ್ಮ ಸ್ಮರಣೆಯೇ ಭಾಗ್ಯ, ನಿಮ್ಮ ದರ್ಶನವೇ ಮಹಾಪುಣ್ಯ. ನಮೋ ಪರಿಮಳಾರ್ಯ, ನಮೋ ನಮೋ ಯೋಗಿವರ್ಯ. ಜಯ ಸದ್ಗುರು ಸರ್ವ ಸಮರ್ಥ ಪಾಹಿ ಶ್ರೀ ರಾಘವೇಂದ್ರ ತೀರ್ಥ. ಋಣಗಳನ್ನು ಕಡೆ ಮಾಡಿ ಹಿಡಿದೆತ್ತಿ ವಿಭುವೇ, ಚಿತ್ತಶುದ್ಧಿಯ ನಿತ್ತು ಪಾಲಿಸಿರಿ ಪ್ರಭುವೇ. ಅಂತರಂಗದಿ ನಿಮ್ಮ ರೂಪವಂ ತೋರಿಪುದು, ಹೃದಯದಿ ನಿಮ್ಮಯ ಧ್ಯಾನವನ್ನೇ ಕೊಡುವುದು. ಜಯ ಸದ್ಗುರು ಸರ್ವ ಸಮರ್ಥ ಪಾಹಿ ಶ್ರೀ ರಾಘವೇಂದ್ರ ತೀರ್ಥ. ನೀವೇ ಗತಿ ನೀವೇ ಮತಿ, ನಿಮ್ಮಿಂದಲೇ ಭಕುತಿ ಮುಕುತಿ. ರಾಜೇಶನೆಂಪೆಸರಿನ ಈ ಪ್ರಾಣಿಯಿನ್ನುಡಿಸಿದನು ಮಹಾಂತ ವಿಠಲನು ಈ ಪದವನು. ಗುರು ಮಹಾರಾಜರೇ ಕರುಣದಲ್ಲಿ ಇದ ಕೇಳಿ ದಯಪಾಲಿಸಿರಿ ಎನಗೆ ವರವನು.